ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸಾಯಿಬಾಬಾರವರ ರೀಡಿಂಗ್ ನಿಮಗಾಗಿ ಇವತ್ತಿನ ದಿನ ಏನಾಗಿದೆ? ಯಾವುದೇ ರೀತಿ ಮನಸ್ಥಿತಿಯನ್ನು ಹೊಂದಿ ಯಾರೇ ಆಗಲಿ ಈ ಸಂದೇಶವನ್ನು ನೋಡ್ತಾ ಇದ್ದೀರಾ ಅಂದರೆ, ಅಂದರೆ ಬಾಬಾರವರ ಭಕ್ತರಾಗಿರ್ಬೋದು, ಇಲ್ಲ ಬೇರೆ ದೇವರ ಭಕ್ತರಾಗಿರ್ಬೋದು, ಯಾವುದೇ ರೀತಿಯ ಜನರಾಗಿರ್ಬೋದು, ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಖಂಡಿತ ಇಲ್ಲಿ ಭಕ್ತಿ ನಂಬಿಕೆ ಆಧಾರವಾಗಿರುತ್ತೆ. ಎಲ್ಲ ಶಕ್ತಿಯ ಮೂಲ ಒಂದೇ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ನಿಮ್ಮ ಪಾಸ್ಟ್ ಬಗ್ಗೆ ಬಾಬಾ ಇಲ್ಲಿ ಏನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಓಂ ಸಾಯಿರಾಮ್. ಮೊದಲನೇದಾಗಿ ಇಲ್ಲಿ ನಿಮಗೆ ಬಾಬಾರವರು ಒಂದು ಮಹತ್ವಪೂರ್ಣ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ಎಲ್ಲಿಯವರೆಗೂ ಪರಿಪೂರ್ಣವಾಗಿ ಸೆರೆಂಡರ್ ಆಗೋದಿಲ್ವೋ ಅಲ್ಲಿಯವರೆಗೂ ನಿಮ್ಮ ಜೀವನದಲ್ಲಿ ಸ್ವಲ್ಪ ಅಡ್ಡಿ ಆತಂಕಗಳು, ಏರಿಳಿತಗಳನ್ನು ನೀವು ಕಾಣ್ತಾನೆ ಹೋಗ್ತೀರಾ ಅನ್ನೋ ರೀತಿಲಿ. ಅಂದರೆ ನೀವು ಬಾಬಾರವರನ್ನು ನಂಬಿದ್ದೀರಾ ಅಂದರೆ ಪರಿಪೂರ್ಣವಾಗಿ ಅವರಲ್ಲಿ ನೀವು ಸೆರೆಂಡರ್ ಆಗಬೇಕು. ಅಂದರೆ ಸಂಪೂರ್ಣ ಭಾವದಿಂದ ಎಲ್ಲವೂ ನನಗೆ ನೀನೇ ತಂದೆ ಅನ್ನುವ ರೀತಿಲಿ ನೀವು ಸೆರೆಂಡರ್ ಆದಾಗ ಮಾತ್ರ ನಿಮ್ಮ ಜೀವನದಲ್ಲಿ ನೀವು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ಸಮಯದಲ್ಲಿ ನಿಮ್ಮವರೇ ನಿಮ್ಮನ್ನು ನಂಬ್ತಾ ಇಲ್ಲ, ಕೆಲವು ಬಗೆಹರಿಸಿಕೊಳ್ಳಲಾಗದ ಸಮಸ್ಯೆಗಳಲ್ಲಿ ನೀವು ನರಳ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಬಾಬಾರವರ ಪಾದಗಳಲ್ಲಿ ಆ ವಿಚಾರವನ್ನು ಇಟ್ಟು ನೀವು ಸೆರೆಂಡರ್ ಆಗಿ ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಎಲ್ಲವನ್ನ ಅವರ ಪಾದಗಳಿಗೆ ಅರ್ಪಣೆ ಮಾಡಿದಾಗ ನಿಮ್ಮ ಪರಿಪೂರ್ಣವಾದ ಒಂದು ಶ್ರದ್ಧೆಗೆ ಅನುಗುಣವಾಗಿ ಅವರು ನಿಮ್ಮ ಸಂಪೂರ್ಣ ಭಾರವನ್ನು ಇಲ್ಲಿ ಭರಿಸ್ತಾರೆ ಅನ್ನೋ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವ ದೇವರನ್ನೇ ನಂಬಲಿ, ಗುರುವನ್ನೇ ನಂಬಲಿ, ಯಾವ ದೇವರನ್ನೇ ನಂಬಲಿ, ಎಲ್ಲರ ಮೂಲ ಒಂದೇ, ಅದುವೇ ಶಕ್ತಿ, ಅದು ದೈವ ಶಕ್ತಿ ಆಗಿರುತ್ತೆ. ಹಾಗಾಗಿ ನಿಮ್ಮಲ್ಲಿ ಒಂದು ಶರಣಾಗತಿಯ ಭಾವ ಇರಬೇಕು. ಶುದ್ಧವಾದ ಒಂದು ಶರಣಾಗತಿಯ ಭಾವ ಇರುತ್ತಲ್ಲ, ಸಂದೇಹವಿಲ್ಲದ ಆ ಭಾವ ನಿಮ್ಮನ್ನು ಖಂಡಿತವಾಗಿಯೂ ಜೀವನದಲ್ಲಿ ಗೆಲ್ಲಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನೀವು ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ಈ ಸಮಯದಲ್ಲಿ ಸಾಗ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಒಂದು ದೃಢವಾದ ಸಂಕಲ್ಪ ಇದೆ, ಅಂದರೆ ಅಂದರೆ ನಂಬಿಕೆ ಇದೆ. ಏನಪ್ಪಾ ಅಂದರೆ ಒಂದಲ್ಲ ಒಂದು ರೀತಿಲಿ ನಾನು ನಂಬಿದ ಗುರುವು ನನ್ನನ್ನು ಯಾವುದಾದ್ರೂ ರೀತಿಲಿ ಕೈ ಹಿಡಿತಾರೆ, ದಡ ಸೇರಿಸ್ತಾರೆ, ನನ್ನ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾರೆ, ನನಗೂ ಕೂಡ ಒಂದು ಉತ್ತಮವಾದ ಜೀವನವನ್ನು ಕೊಡ್ತಾರೆ ಅನ್ನೋ ರೀತಿಲಿ ನಿಮ್ಮ ನಿರೀಕ್ಷೆ ಈ ಸಮಯದಲ್ಲಿ ಬಲವಾಗಿದೆ. ಆ ದೃಢವಾದ ನಂಬಿಕೆಯಿಂದ ಬಾಬಾರವರ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ. ಇದು ನಿಮ್ಮ ಈಗಿನ ವಾಸ್ತವ ಸ್ವರೂಪವಾಗಿದೆ. ನಿಮ್ಮ ನಂಬಿಕೆಗೆ ಅನುಗುಣವಾಗಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನೀವು ಯಾವೆಲ್ಲ ದಾರಿಗಳು ನಿಮ್ಮ ಜೀವನದಲ್ಲಿ ಮುಚ್ಚಿದಾವೆ ಅಂತ ಹೇಳಿ ಅನ್ಕೊಂಡಿದ್ರೋ, ಇಲ್ಲ ಯಾವೆಲ್ಲ ರೀತಿಯಲ್ಲಿ ಸಂಬಂಧಗಳು ಹದಗೆಟ್ಟಿದ್ದಾವೆ ಅಂತೇಳಿ ಚಿಂತೆ ಮಾಡ್ತಾ ಇದ್ದೀರೋ, ಇಲ್ಲ ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಸಾಧನೆ ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ರೋ, ಒಳ್ಳೆ ಜೀವನವನ್ನು ನಡೆಸಬೇಕು ಅಂತ ಅನ್ಕೊಂಡಿದ್ರೋ, ಇಲ್ಲ ಆರೋಗ್ಯವನ್ನು ಸುಧಾರಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ, ಹಾಗೆ ನೀವು ಒಂದು ಒಳ್ಳೆಯ ರೀತಿಯ ಜೀವನವನ್ನು ಮಾಡಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರಲ್ಲ, ಖಂಡಿತ ಆ ದಾರಿಗಳನ್ನು, ಅಂತಹ ದಾರಿಗಳನ್ನು ನಿಮಗಾಗಿ ತೆರೆದಿಡ್ತಾ ಇದ್ದಾರೆ. ನಿಮ್ಮವರೇ ಅಂತ ಹೇಳಿ ಅನ್ಸ್ಕೊಂಡವರು ಕೂಡ ನಿಮ್ಮ ಕೈ ಬಿಟ್ಟಾಗ, ಇಲ್ಲ ವಂಚನೆ ಮಾಡಿದಾಗ, ನಿಮ್ಮಿಂದ ದೂರ ಹೋದಾಗ, ನಿಮ್ಮನ್ನು ಒಂಟಿಯಾಗಿಸಿದಾಗ ನೀವು ಈ ಸಮಯದಲ್ಲಿ ಬಾಬಾರವರೇ ನನಗೆಲ್ಲ ಅನ್ನೋ ರೀತಿಲಿ ಅವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಅದಕ್ಕೆ ಬಾಬಾ ಕೂಡ ಪ್ರತಿಸ್ಪಂದಿಸ್ತಾ ಇದ್ದಾರೆ. ನೀವು ಯಾವ ರೀತಿಲಿ ಅವರ ಜೊತೆ ಒಂದು ಮಾತುಕತೆ ನಡೆಸ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳು ಜರುಗ್ತಾ ಇದ್ದಾವೆ, ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ. ಹಾಗೆ ನಿಮ್ಮ ಮನಸ್ಥಿತಿ ಕೂಡ ಈಗ ಬಲವಾಗಿದೆ. ಅಂದರೆ ಹಿಂದೆಲ್ಲ ನೀವು ಯಾವುದೇ ರೀತಿ ಒತ್ತಡಕ್ಕೆ ಒಳಗಾದಾಗ, ಇಲ್ಲ ಯಾರಾದರೂ ನಿಮ್ಮ ಬಗ್ಗೆ ಏನಾದರೂ ಆಡ್ಕೊಂಡಾಗ, ಇಲ್ಲ ನಿಮಗೆ ನೋವು ಕೊಟ್ಟಾಗ ನೀವು ತುಂಬ ಸಿಟ್ಟಿಗೆ ಒಳಗಾಗ್ತಿದ್ರಿ, ಇಲ್ಲ ಜಗಳ ಮಾಡ್ತಿದ್ರಿ, ಕೂಗಾಡ್ತಿದ್ರಿ, ಇಲ್ಲ ಏನೋ ಒಂದು ರೀತಿಲಿ ಖಿನ್ನತೆಗೆ ಜಾರ್ತಿದ್ರಿ, ಅಳ್ತಿದ್ರಿ. ಆದರೆ ಈಗ ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಮೂಡಿದೆ. ಅಂದರೆ ವಾಸ್ತವ ಒಂದು ಸ್ಥಿತಿಗತಿಗಳು ನಿಮಗೆ ಅರ್ಥ ಆಗ್ತಾ ಇದೆ, ಪರಿಸ್ಥಿತಿಗಳು ಅರ್ಥ ಆಗ್ತಿದೆ, ಅದನ್ನು ನೀವೇ ಹ್ಯಾಂಡಲ್ ಮಾಡ್ತಾ ಇದ್ದೀರಾ, ಅಂದರೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಆ ಪರಿಸ್ಥಿತಿಗಳನ್ನು ಯಾವ ರೀತಿ ಸುಧಾರಣೆ ಮಾಡ್ಕೊಳ್ಬೇಕು, ಎದುರಿಗೆ ನಿಂತು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರೋ ಜನ ಆಗಿರ್ಬೋದು, ಇಲ್ಲ ನಿಮಗೆ ಕೆಟ್ಟದನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇರೋ ಜನ ಆಗಿರ್ಬೋದು, ಅವ್ರ ಬಗ್ಗೆ ಯಾವ ರೀತಿ ಒಂದು ತೀರ್ಮಾನವನ್ನು ತಗೊಂಡು, ನಿರ್ಧಾರವನ್ನು ತಗೊಂಡು ಅವರನ್ನು ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ನೀವು ತೀರ್ಮಾನ ಮಾಡ್ತಿದ್ದೀರಿ. ಯಾಕಂದರೆ ಕೆಲವೊಂದು ಸಂಬಂಧಗಳು ಬಿಟ್ಟು ಹೋಗೋದಾಗಿರೋದಿಲ್ಲ, ಯಾಕಂದರೆ ಅವು ಅನಿವಾರ್ಯತೆ, ಆ ಸಂಬಂಧಗಳೇ ಆಗಿರ್ತವೆ, ಅವರ ಮಧ್ಯೆನೇ ಜೊತೆಯೇ ನೀವು ಜೀವಿಸಬೇಕಾಗಿರತ್ತೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಅವರನ್ನು ಅತಿಯಾಗಿ ದೂರ ತಳ್ಳಿಕ್ಕೂ ಆಗೋದಿಲ್ಲ, ಅನಿವಾರ್ಯವಾಗಿಬಿಟ್ಟಿರತ್ತಲ್ಲ. ಇಂಥ ಸಂದರ್ಭ ಈಗ ನಿಮಗಿದೆ. ಹಾಗಾಗಿ ಅಂಥ ಪರಿಸ್ಥಿತಿಗಳನ್ನು ಹ್ಯಾಂಡಲ್ ಮಾಡೋದನ್ನು ಕಲ್ತಿದ್ದೀರಿ. ಆವಾಗ ತುಂಬ ಚಿಂತೆಗೊಳಗಾಗ್ಬಿಡ್ತೀರಿ, ಖಿನ್ನತೆಗೆ ಜಾರಿ ಅಳ್ತಿದ್ರಿ. ಆದರೆ ಈಗ ಅಳೋದಿಲ್ಲ, ನಿಲ್ಲಿಸಿದ್ರೆ ಎಷ್ಟೇ ದುಃಖ ಆದರೂ ಕೂಡ ತಡ್ಕೊಳ್ತಾ ಇದ್ದೀರಾ. ಹಾಗೆ ಒಂದು ಆತ್ಮವಿಶ್ವಾಸದಿಂದ ಎಲ್ಲ ಸರಿಯಾಗತ್ತೆ ಅನ್ನೋ ರೀತಿಲಿ ಪರಿಪೂರ್ಣವಾಗಿ ಬಾಬಾನಲ್ಲಿ ಆ ವಿಚಾರವನ್ನಿಟ್ಟು ಸೆರೆಂಡರ್ ಆಗ್ತಾ ಇದ್ದೀರಾ. ಹಾಗೆ ಒಂದು ಬದಲಾವಣೆಯ ಮೂಲಕ ನಾನೇ ಯಾಕೆ ಹೆದರಬೇಕು, ನಾನು ಮಾಡದೇ ಇರೋ ತಪ್ಪಿಗೆ ನಾನು ಯಾಕೆ ಅಳಬೇಕು, ನಾನು ಕೂಡ ಒಂದು ಹೋರಾಟವನ್ನು ಮಾಡ್ತೀನಿ, ಇಲ್ಲ ಅಂದರೆ ಒಂದು ಒಳ್ಳೆ ರೀತಿಲಿ ನಾನೇ ಮೌನವಾಗಿ ಪರಿವರ್ತನೆ ತರುವಂಥ ಪ್ರಯತ್ನವನ್ನಾದರೂ ಮಾಡ್ತೀನಿ, ಇಲ್ಲ ಅಂದರೆ ನಾನೇ ಬದಲಾಗ್ಬಿಡ್ತೀನಿ ಅನ್ನೋ ರೀತಿಲಿ ನೀವೇ ಕೆಲವೊಂದು ವಿಚಾರಗಳಲ್ಲಿ ಮೌನವಾಗ್ಬಿಟ್ಟಿದ್ದೀರಾ. ಅಂದರೆ ಹದಗೆಡ್ತಾ ಇರುವ ಪರಿಸ್ಥಿತಿಗಳನ್ನು ಸುಧಾರಿಸುವಂಥ ಒಂದು ಸುಧಾರಿಸಿಕೊಳ್ಳುವಂಥ ಒಂದು ಮಟ್ಟಕ್ಕೆ ನೀವೀಗ ಹೋಗಿದ್ದೀರಾ. ಅಂದರೆ ಅಲ್ಲಿಗೆ ನಿಮ್ಮ ಜೀವನದಲ್ಲಿ ನೀವು ಉನ್ನತವಾದ ದಿನಗಳನ್ನು ನೋಡಲಿಕ್ಕೆ ಎಲ್ಲ ರೀತಿಯ ಅರ್ಹತೆಗಳನ್ನು ಒಂದೊಂದಾಗಿ ಪಡ್ಕೊಳ್ತಾ ಇದ್ದೀರಾ. ಯಾಕಂದರೆ ಯಾಕಂದರೆ ಮೊದಲು ಏನನ್ನಾದರೂ ಸುಧಾರಿಸಬೇಕು ಅಂದರೆ ಮೊದಲು ನಾವು ಸುಧಾರಣೆ ಆಗಬೇಕಲ್ವಾ, ಅದೇ ಕೆಲಸ ಈಗ ನಿಮ್ಮ ಜೀವನದಲ್ಲಿ ನೀವು ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಬೇರೆಯವರನ್ನ ಒಂದು ದಾರಿಗೆ ತರಬೇಕು, ಇಲ್ಲ ಪರಿಸ್ಥಿತಿಗಳನ್ನು ಅಂದರೆ ಹದಗೆಟ್ಟ ಪರಿಸ್ಥಿತಿಗಳನ್ನು ಸರಿಪಡಿಸ್ಕೊಳ್ಬೇಕು ಅಂದರೆ ಮೊದಲು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ತುಂಬಿಕೊಳ್ಳೋ ಕೆಲಸವನ್ನು ಈಗ ಈ ಸಮಯದಲ್ಲಿ ಮಾಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮನ್ನು ನೀವು ಬದಲಾವಣೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಎದುರಿಗಿರೋರನ್ನಾಗಿರ್ಬೋದು, ಪರಿಸ್ಥಿತಿಗಳನ್ನಾಗಿರ್ಬೋದು ನೀವು ಹ್ಯಾಂಡಲ್ ಮಾಡ್ತಾ ಇದ್ದೀರಾ. ಅಂದರೆ ಬದಲಾವಣೆಯತ್ತ ಅವುಗಳನ್ನು ತಗೊಂಡು ಹೋಗ್ತಾ ಇದ್ದೀರಾ. ಈ ಆತ್ಮವಿಶ್ವಾಸ, ಈ ಧೈರ್ಯ ಈ ಸಮಯದಲ್ಲಿ ನಿಮಗೆ ಬಂದಿದೆ. ಹಾಗಾಗಿ ಒಂಟಿತನ ಕೆಲವೊಂದು ಸಾರಿ ಕಾಡಿದ್ರು ಕೂಡ ಆ ಸಮಯದಲ್ಲಿ ಬಾಬಾ ನನ್ನ ಜೊತೆಗಿದ್ದಾರೆ ಅನ್ನೋ ರೀತಿಲಿ ಎದೆ ಮುಟ್ಕೊಂಡು ಒಂದು ಅವರಿಗೆ ಪ್ರಣಾಮವನ್ನು ಸಲ್ಲಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಪರಿಪೂರ್ಣವಾಗಿ ನೀವು ಪದೇ ಪದೇ ನಿಮಗೆ ಸಮಸ್ಯೆ ಆದಾಗಿರ್ಬೋದು, ಕೆಲವು ಪರಿಸ್ಥಿತಿಗಳನ್ನು, ಸಂಕಷ್ಟಗಳನ್ನು, ಕಠಿಣತೆಗಳನ್ನು ಎದುರಿಸಲಾಗದಂತಹ ಸಂದರ್ಭದಲ್ಲೂ ಕೂಡ ನೀವು ಬಾಬಾರವರ ಸ್ಮರಣೆ ಮಾಡ್ತಿದ್ದೀರಾ. ಬಾಬಾ ಏನಾದರೂ ಒಂದು ದಾರಿ ತೋರಿಸಿ, ಹೇಗಾದರೂ ಮಾಡಿ ಈ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ನನಗೆ ಒಂದು ದಾರಿ ಮಾಡಿಕೊಡಿ ಅನ್ನೋ ರೀತಿಯಲ್ಲಿ ನಿಮ್ಮ ಪ್ರಾರ್ಥನೆ ಆಗಿದೆ. ಆ ಪ್ರಾರ್ಥನೆ ಮೇಲೆ ನಿಮಗೆ ವಿಶ್ವಾಸ ಇದೆ, ಆ ರೀತಿಯಾಗಿ ನೀವು ಸಮರ್ಪಣೆ ಆಗಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಬದಲಾವಣೆ ಕಾಣ್ತಾ ಇದೆ. ಕರ್ಮಕ್ಕನುಸಾರವಾಗಿ ಕೆಲವೊಂದು ಕಠಿಣತೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಜನರಾಗಿರ್ಬೋದು, ಎಲ್ಲವೂ ನಮ್ಮ ಸುತ್ತಮುತ್ತ ನಮಗೆ ಸಿಕ್ಕೇ ಸಿಗ್ತದೆ. ಅದು ಯಾಕಂದರೆ ಅದು ನಿಮ್ಮ ಕರ್ಮ, ಅದಕ್ಕೆ ಅನುಗುಣವಾಗಿಯೇ ಕೆಲವು ಸ್ಥಿತಿಗತಿಗಳು ಅಲ್ಲಿ ಏರ್ಪಟ್ಟಿರ್ತವೆ.
ಅವುಗಳನ್ನು ನೀವು ಈಗ ಹ್ಯಾಂಡಲ್ ಮಾಡುವಂತಹ, ಬದಲಾವಣೆ ಮಾಡುವಂತಹ ಗಟ್ಟಿ ಮನಸ್ಥಿತಿಯನ್ನು ಹೊಂದಿದ್ದೀರಾ. ಒಂದು ಆತ್ಮಸ್ಥೈರ್ಯ ಆಗಿರ್ಬೋದು, ಧೈರ್ಯ ಆಗಿರ್ಬೋದು, ಒಂದು ಬುದ್ಧಿವಂತಿಕೆ ಆಗಿರ್ಬೋದು, ಈ ಸಮಯದಲ್ಲಿ ನೀವು ಉಪಯೋಗಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ರೆಸೊನೇಟ್ ಆಗ್ತಾ ಇದೆ. ಖಂಡಿತ ನಿಮ್ಮ ಈ ಉನ್ನತವಾದ ಬದಲಾವಣೆಗಳೇನಿದಾವಲ್ವಾ, ನಿಮ್ಮಲ್ಲೇ ನೀವು ಮೊದಲು ಒಂದು ಬದಲಾವಣೆಯನ್ನು ಮಾಡ್ಕೊಳ್ಳೋಕೆ ಹೊರಟಿದ್ದೀರಲ್ಲ, ಅದು ಮೊದಲಿಗೆ ನಿಮಗೆ ಒಂದು ನೆಮ್ಮದಿಯನ್ನು ಕೊಡ್ತಾ ಇದೆ, ಶಾಂತಿಯನ್ನು ಕೊಡ್ತಾ ಇದೆ. ಅದರ ನಂತರ ನಿಮ್ಮ ಎದುರಿಗಿರುವವರ ಮನಸ್ಥಿತಿಯನ್ನು ಕೂಡ ಅದು ಬದಲಾಯಿಸ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಈ ಒಮ್ಮೆಲೆ ಎಲ್ಲವನ್ನ ಬದಲಾಯಿಸ್ತೀನಿ ಅನ್ನೋದು ಸುಳ್ಳು. ನಿಧಾನವಾಗಿಯೇ ನಾವು ಹಂತ ಹಂತವಾಗಿ ಬದಲಾವಣೆಯತ್ತ ಸಾಗಲೇಬೇಕಾಗತ್ತೆ. ನಮ್ಮನ್ನು ಕೂಡ ತಿದ್ಕೊಳ್ಬೇಕಾಗತ್ತೆ. ನೀವು ನಿಮ್ಮನ್ನು ಎಷ್ಟು ಸರಿಪಡಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಮುಂದೆ ಇರುವ ಪರಿಸ್ಥಿತಿಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು ಬದಲಾವಣೆ ಆಗೇ ಆಗ್ತಾರೆ. ಮೊದಲು ಆ ಧೈರ್ಯ, ಆ ಸ್ಥೈರ್ಯ ಆಗಿರ್ಬೋದು, ಆ ಆತ್ಮವಿಶ್ವಾಸ ಆಗಿರ್ಬೋದು, ಆ ಒಂದು ನಿಲುವು ಅಂದರೆ ಆ ಶಾಂತಿ, ಆ ಒಂದು ತಾಳ್ಮೆ ನಿಮ್ಮಲ್ಲಿರಬೇಕು. ನಿಮ್ಗೆ ಅನಿಸ್ಬೋದು, ನಾನು ಶಾಂತಿಯಿಂದ ಇದ್ದ ತಕ್ಷಣ ಎಲ್ಲ ಸರಿಯಾಗತ್ತಾ ಅಂತೇಳಿ. ಖಂಡಿತ ಆಗತ್ತೆ. ಅದಕ್ಕೆ ಶ್ರಮ ಅನ್ನೋದು ಪಡಲೇಬೇಕು ನೀವು. ಸ್ವಲ್ಪ ದಿನಗಳಂತೂ ನೀವು ಎಲ್ಲ ವಿಚಾರಗಳನ್ನು ನೀವು ಮೌನವಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಆಗ ನಿಮ್ಮ ನಿಮ್ಮ ಮುಂದೆ ಇರೋ ವ್ಯಕ್ತಿಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು ಯಾವ ರೀತಿ ಪರಿವರ್ತನೆಗೊಳ್ಳುತ್ತೆ ಅನ್ನೋ ರೀತಿಲಿ ನಿಮಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಯಾಕಂದರೆ ನೀವು ನಿಮ್ಮನ್ನು ಬದಲಾಯಿಸ್ಕೊಂಡು ನಿಮ್ಮ ಎದುರಿಗಿರುವವರ ವ್ಯಕ್ತಿತ್ವವನ್ನು ಬದಲಾಯಿಸೋದು ಕೂಡ ಒಂದು ಸಾಧನೆ. ಇದನ್ನು ಕೂಡ ಒಂದು ಸಾಧನೆ ಅಂತ ಹೇಳ್ತಾರೆ. ಸಾಧನೆ ಅಂದ ತಕ್ಷಣ ನಾವೇನೋ ಒಂದು ಕೆಲಸ ಪಡ್ಕೊಂಡು ದುಡ್ಡು ಸಂಪಾದನೆ ಮಾಡಿದೀವಿ ಅನ್ನೋದಷ್ಟೇ ಸಾಧನೆ ಅಂತ ಹೇಳಿ ಅಂದ್ಕೊಳ್ಳೋದಿಲ್ಲ. ನೀವು ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಲಿ ಪರಿವರ್ತನೆ ಮಾಡ್ಕೊಂಡು ಸಾಕ್ತಿರಲ್ಲ, ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮ ಬಗ್ಗೆ ನೀವೊಂದು ಗೌರವ, ಆದರ, ಪ್ರೀತಿಯನ್ನು ಮೂಡಿಸ್ಕೊಂಡು ನೀವು ಇನ್ನೊಬ್ಬರಿಗೆ ಪ್ರೇರಣೆಯಾಗಿ ನೀಡ್ತಾ ಇದ್ದೀರಾ ಅಂದರೆ ಅದು ಕೂಡ ಒಂದು ಉನ್ನತ ಸಾಧನೆ. ಯಾಕಂದರೆ ಅವರ ಜೀವನವನ್ನೇ ಬದಲಿಸುವಂತಹ ಸಾಧನೆ ನೀವು ಮಾಡ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ಸೂಚನೆ ಮಾಡ್ತಾ ಇದ್ದಾರೆ ಬಾಬಾ. ಹಾಗಾಗಿ ನಿಮ್ಮ ಮಕ್ಕಳ ಜೀವನಕ್ಕೆ ನೀವೇ ಪ್ರೇರಣೆ ಆಗಬೇಕು ಅಂದರೆ ನಿಮ್ಮಲ್ಲಿ ನೀವು ಸ್ವಲ್ಪ ತಾಳ್ಮೆಯನ್ನು, ಸಬೂರಿಯನ್ನು, ಹಾಗೆ ಒಳ್ಳೆಯ ಕರ್ಮದ ಉದ್ದೇಶಗಳನ್ನು ಹೊಂದುತ್ತಾ ಇದ್ದೀರಾ. ಅಂದರೆ ನೀವೊಂದು ಪ್ರಾಣಿ ಪಕ್ಷಿಗಳಿಗೆ ಸೇವೆ ಮಾಡ್ತಾ ಇದ್ದೀರಾ, ಅದನ್ನು ನಿಮ್ಮ ಮಕ್ಕಳು ನೋಡ್ತಾ ಇದ್ದಾರೆ. ನಿಮ್ಮ ಪ ಹಾಗೆ ನಿಮ್ಮಲ್ಲಾದ ಒಂದು ಬದಲಾವಣೆ ಇದೆಯಲ್ಲ, ಒಂದು ಬೆಳಗ್ಗೆ ಬೇಗ ಏಳೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ನಿಮ್ಮನ್ನು ನೀವು ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ದೀರಲ್ಲ, ಅವ್ರ ಎದುರಿಗೆ ಒಂದು ಒಳ್ಳೆ ಮಾತುಗಳನ್ನು ಆಡೋದಾಗಿರ್ಬೋದು, ಧೈರ್ಯ ಹೇಳೋದಾಗಿರ್ಬೋದು, ಯಾರಿಗೋ ನಿಸ್ಸಹಾಯಕರಿಗೆ ನೀವು ಮಾಡ್ತಾ ಇರುವ ಒಂದು ಸೇವೆಯ ಭಾವ ಆಗಿರ್ಬೋದು, ನಿಮ್ಮ ಮನುಷ್ಯತ್ವ ಮಾನವೀಯತೆಗಳನ್ನು ಒಂದು ಆ ಮಕ್ಕಳು ಕೂಡ ಗುರುತಿಸುವಂತಾಗಿದ್ದಾರೆ ಈಗ ಅನ್ನೋ ರೀತಿಲಿ. ನಿಮ್ಮ ಎದುರಿಗಿರುವವರು ಕೂಡ ಅದನ್ನು ಗುರುತಿಸ್ತಾ ಇದ್ದಾರೆ. ಆತ್ಮವಿಶ್ವಾಸ ಕಳ್ಕೊಂಡು ಜೀವನದಲ್ಲಿ ಕುಗ್ದವರಿಗೆ ಧೈರ್ಯ ಹೇಳೋದನ್ನು ಅವರು ನೋಡಿದ್ದಾಗಿರ್ಬೋದು, ಮಾ ಯಾರು ಕೆಟ್ಟ ಮಾತುಗಳನ್ನು ಆಡಬೇಕಾದ್ರೆ, ಚಾಡಿ ಮಾತುಗಳನ್ನು ಆಡಬೇಕಾದ್ರೆ ಆ ಥರ ಮಾತಾಡಬೇಡಿ ಅನ್ನೋ ರೀತಿಲಿ ನೀವು ಹೇಳೋದಾಗಿರ್ಬೋದು, ಇವೆಲ್ಲವನ್ನು ಅವ್ರು ಗಮನಿಸ್ತಾ ಇದ್ದಾರೆ. ಇವೆಲ್ಲವನ್ನು ಈಗ ಅವ್ರು ಗಮನಿಸ್ತಾ ಇದ್ದಾರೆ ಅಂದರೆ ಖಂಡಿತ ಇದು ನಿರಂತರವಾಗಿ ನಡೀತಾ ಇರಬೇಕು ನಿಮ್ಮದು ಪಯಣ, ಆಗ ಮಾತ್ರ ಅವ್ರು ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಈ ಸಾಧನೆಯತ್ತ ನಿಮ್ಮ ಹೆಜ್ಜೆಗಳು ಈಗಾಗಲೇ ಸಾಗ್ತಾ ಇದೆ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಈ ನಿಮ್ಮ ಬದಲಾವಣೆ ಇದೆಯಲ್ಲ, ಅದು ನಿಮ್ಮ ಮನೆಯನ್ನು, ಕುಟುಂಬವನ್ನು, ನಿಮ್ಮ ಪೀಳಿಗೆಯನ್ನು ಖಂಡಿತವಾಗಿ ಒಂದು ಸುರಕ್ಷಿತವಾಗಿಡ್ತಾ ಇದೆ. ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಇಲ್ಲಿ ನೀವು ಮಾಡ್ತಾ ಇರೋ ಯಾವ ಪ್ರಯತ್ನವೂ ಕೂಡ ವ್ಯರ್ಥ ಆಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಲ್ಲದಕ್ಕೂ ನಾನು ನ್ಯಾಯ ದೊರಕಿಸಿ ಕೊಡ್ತೀನಿ, ಹಾಗಾಗಿ ನಾನು ನಿಮ್ಮನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಕೆಲವೊಂದು ಸಾರಿ ಕೆಲವರು ಅನ್ಬೋದು, ಈಗ ನಿಮ್ಮಲ್ಲಿ ಪರಿವರ್ತನೆ ಆಗಿರೋದನ್ನು ಕಂಡು ಕೆಲವರು ಆಡ್ಕೊಳ್ತಾ ಇದ್ದಾರೆ, ಇವಾಗೇನು ತುಂಬ ಪೂಜೆ ಮಾಡ್ತಾ ಇದ್ದಾರೆ, ಏನು ಆಧ್ಯಾತ್ಮಿಕ ಕಡೆ ಒಲವನ್ನು ಮೂಡಿಸ್ಕೊಂಡಿದ್ದಾರೆ, ಯಾರ ಬಗ್ಗೆನೂ ಕೆಟ್ಟದನ್ನು ಮಾತಾಡಲಿಕ್ಕೆ ಬಯಸ್ತಾ ಇಲ್ಲ, ನಮ್ಮ ಜೊತೆ ಅಷ್ಟಾಗಿ ಸೇರ್ತಾ ಇಲ್ಲ ಅಂಥೇಳಿ ಕೆಲವರು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ಖಂಡಿತ ಅವರಿಗೆಲ್ಲ ಒಂದು ರೀತಿಯಲ್ಲಿ ಸಂಕಟ ಆಗ್ತಾ ಇದೆ. ನೀವು ಅವ್ರ ಜೊತೆಗೆ ಸೇರಿ ಇನ್ನೊಬ್ಬರ ಬಗ್ಗೆ ಆಡ್ಕೊಳ್ತಾ ಇಲ್ಲ, ಕೆಟ್ಟದನ್ನು ಯೋಚಿಸ್ತಾ ಇಲ್ಲ, ಯೋಜಿಸ್ತಾ ಇಲ್ಲ ಅಂತೇಳಿ ಅವ್ರಿಗೆ ಸಂಕಟ ಆಗ್ತಿದೆ. ನಿಮ್ಮ ಪರಿವರ್ತನೆಯನ್ನು ಕಂಡು ಅವರಿಗೆ ಎಲ್ಲ ಒಂದು ರೀತಿಯ ಸಂಕಟ ಆಗ್ತಿದೆ. ಎಷ್ಟು ರೀತಿಲಿ ಬದಲಾಗ್ಬಿಟ್ರಲ್ಲ, ನಾವು ಬದಲಾಗಬೇಕಲ್ಲ ಈ ರೀತಿಲಿ ಅಂತೇಳಿ ಅವರು ಕೂಡ ಬದಲಾಗುವಂಥ ಪ್ರೇರಣಾತ್ಮಕವಾದ ಬದುಕು ನಿಮ್ದಾಗ್ತಾ ಇದೆ ಅನ್ನೋ ರೀತಿಲಿ, ಆ ರೀತಿಯ ಬದುಕು ನೀವು ಬದುಕ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಅಂದರೆ ಕರ್ಮ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡು ಆಗ್ಬಿಟ್ಟಿದೆ. ಅಂದರೆ ಈ ಪ್ರಕೃತಿ ಬ್ರಹ್ಮಾಂಡ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದೆ. ಅಂದರೆ ನೀವು ಮಾಡಿರುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಒಬ್ಬರಿಗೆ ಸಹಾಯ ಮಾಡಿದ್ದಾಗಿರ್ಬೋದು, ಪ್ರಾಣಿ ಪಕ್ಷಿಗಳ ಒಂದು ಆಶೀರ್ವಾದವನ್ನು ನೀವೀಗಾಗಲೇ ಪಡ್ಕೊಂಡಿದ್ದೀರಾ. ಅಂದರೆ ಹಿಂದೆ ಯಾವ ರೀತಿ ಮಾತಾಡ್ತಾ ಇದ್ರೋ ಅದು ಗೊತ್ತಿಲ್ಲ, ಈಗ ನಿಮ್ಮನ್ನು ಕಂಡು ಒಳ್ಳೆಯದಾಗಲಿ, ನಿಮ್ಮ ವಿಚಾರಗಳಿಗೆ ಒಳ್ಳೆಯದಾಗಲಿ, ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿರಲಿ ಅಂತೇಳಿ ಯಾರೋ ನಿಮಗೆ ಹಾರೈಸ್ತಾ ಇದ್ದಾರೆ ಅನ್ನೋ ರೀತಿಲಿ. ಅಂದರೆ ಅದು ಪ್ರಾಣಿ ಪಕ್ಷಿಗಳೇ ಆಗಿರ್ಬೋದು, ಮೂಕ ಪ್ರಾಣಿ ಪಕ್ಷಿಗಳಿಗೆ ನೀವು ಸಹಾಯ ಮಾಡ್ತಾ ಇದ್ದೀರಾ ಅಂದರೆ ಅವು ಮನಪೂರ್ವಕವಾಗಿ ನಿಮಗೆ ಹರಿಸ್ತಾ ಇದ್ದಾವೆ. ಅವೆಲ್ಲದರ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮ್ಮ ಜೀವನ ಬದಲಾವಣೆಯತ್ತ ಸಾಗ್ತಾಯಿದೆ. ಅಂದರೆ ಒಳ್ಳೆಯದು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಿದೆ. ಸೊ ಇನ್ನೇನು ಸ್ವಲ್ಪ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿರುವ ಈ ಎಲ್ಲ ಸಮಸ್ಯೆಗಳಿಂದ ಹೊರಗೆ ಕೂಡ ನೀವು ಬರ್ತೀರಾ. ಅದಕ್ಕೆ ದಾರಿಯನ್ನು ನಾನು ಈಗಾಗಲೇ ತೆರೆದಿದ್ದೀನಿ, ಅದರ ಜೊತೆ ದಾರಿಯನ್ನು ನಾನು ತೆರೆದಿದ್ದೀನಿ, ಹಾಗೆ ನಾನು ನಿಮ್ಮ ಜೊತೆಗಿದ್ದೀನಿ. ಯಾವ ರೀತಿ ನೀವು ಸಾಗಿ ಎಲ್ಲ ರೀತಿಯಲ್ಲೂ ನೀವು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ನಿಮಗೆ ಗೈಡ್ ಮಾಡ್ತೀನಿ. ಯಾವುದಕ್ಕೂ ನೀವು ಹೆದರೋದು ಬೇಡ. ನಿಮ್ಗೆ ಏನೇ ಆತಂಕ ಆದಾಗ, ಭಯ ಆದಾಗ ನನ್ನ ಪಾದಗಳಲ್ಲಿ ಆ ವಿಚಾರಗಳನ್ನಿಟ್ಟು ಶರಣಾಗಿ ಪ್ರಾಮಾಣಿಕ ಪ್ರಯತ್ನದಲ್ಲಿ ನೀವು ಮುಂದೆ ಹೋಗಿ. ಯಾರೂ ಕೂಡ ನಿಮ್ಮ ಹಿಂದೆ ನಿಂತು ಕೆಟ್ಟದನ್ನು ಮಾಡಲಿಕ್ಕೆ ನಾನು ಬಿಡೋದಿಲ್ಲ. ಅಷ್ಟು ಸುಲಭ ಅಲ್ಲ ನನ್ನ ಕಣ್ಣು ತಪ್ಪಿಸಿ ನಿಮಗೆ ತೊಂದರೆ ಕೊಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಆದರೆ ಅಂಥ ಶರಣಾಗತಿಯ ಭಾವ ನಿಮ್ಮಲ್ಲಿರಬೇಕು, ಯಾವುದೇ ರೀತಿ ಸಂದೇಹ ಇರಬಾರ್ದು. ಅಂದರೆ ನೀವು ಬಾಬಾರವರಲ್ಲಿ ಪರಿಪೂರ್ಣವಾದ ಭಕ್ತಿ ಇಟ್ಟಿದ್ದೀರಾ, ಶ್ರದ್ಧೆ ಇಟ್ಟಿದ್ದೀರಾ, ಪೂಜೆ ಮಾಡ್ತೀರಾ, ವ್ರತ ಮಾಡ್ತೀರಾ, ದೀಪಾರಾಧನೆ ಮಾಡ್ತಾ ಇದ್ದೀರಾ. ಆದರೂ ಯಾರಾದರೂ ನನಗೆ ಏನಾದರೂ ತೊಂದರೆ ಕೊಟ್ಬಿಡ್ತಾರಾ, ನನ್ನ ಶತ್ರುಗಳು ನಾಳೆ ನನಗೆ ಏನಾದರೂ ಮಾಡಿಬಿಡ್ತಾರಾ, ನಾನು ಹೋಗೋ ಕೆಲಸದಲ್ಲಿ ಅಡೆತಡೆ ಉಂಟಾಗತ್ತಾ, ನನಗೆ ಕೆಲಸ ಸಿಗಲ್ವಾ, ಈ ರೀತಿ ಸಂದೇಹಗಳು ಬೇಡ. ನನ್ನಲ್ಲಿ ನಂಬಿಕೆ ಇಟ್ಟಿದ್ದೀರಾ, ದೃಢವಾದ ನಂಬಿಕೆ ಇಟ್ಟಿದ್ದೀರಾ, ಅದರಲ್ಲಿ ಪರಿಪೂರ್ಣವಾಗಿ ನೀವು ನಂಬಿ, ಅದರಲ್ಲಿ ನಿಮಗೆ ಪರಿಪೂರ್ಣವಾದ ವಿಶ್ವಾಸ ಇರಬೇಕು. ಆ ದೃಢವಾದ ನಂಬಿಕೆಯೇ ನಿಮಗೆ ಎಲ್ಲ ರೀತಿಯ ಒಳ್ಳೆಯದನ್ನು ಮಾಡುತ್ತೆ. ನೀವೇನು ಅಂದ್ಕೊಳ್ತೀರಲ್ಲ ಒಳ್ಳೆಯದು, ಅದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ನಕಾರಾತ್ಮಕವಾಗಿ ಯಾವುದೇ ಕಾರಣಕ್ಕೂ ಯೋಚಿಸಬೇಡಿ. ನಿಸ್ಸಂದೇಹವಾಗಿ ಬಾಬಾ ನನ್ನ ಜೊತೆಗಿದ್ದಾರೆ, ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ನೀವು ಮುಂದೆ ಸಾಗಿ ಅಲ್ಲಿ ಏನು ಸಿಗುತ್ತೋ ನಿಮಗೆ ಅದು ನನಗೆ ಬಾಬಾ ಕೊಟ್ಟಿದ್ದೆ ಅನ್ನೋ ರೀತಿಲಿ ನೀವು ಅಲ್ಲಿ ಬಾಬಾರವರನ್ನು ನೆನಪು ಮಾಡಿಕೊಂಡು ಅವರ ಶರಣದಲ್ಲಿ ವಿಚಾರವನ್ನು ಇಟ್ಟು ನೀವು ಹೋದ ಜಾಗದಲ್ಲಿ ನಿಮ್ಗೆ ಏನು ಸಿಗುತ್ತೋ ಅದು ನನಗೆ ಬಾಬಾ ಕೊಟ್ಟದ್ದೇ ಅನ್ನೋ ರೀತಿಲಿ ನೀವು ಇನ್ನೂ ದೃಢವಾದ ವಿಶ್ವಾಸದಿಂದ ಸಮರ್ಪಣೆ ಆಗ್ತಾ ಹೋಗ್ರಿ. ನಿಮ್ಮ ಜೀವನ ಯಾವ ರೀತಿ ಬದಲಾವಣೆ ಆಗುತ್ತೆ ಅಂತೇಳಿ ನೀವೇ ನೋಡ್ತೀರಿ. ಈಗಾಗಲೇ ಈ ಬದಲಾವಣೆನ ಕಂಡುಕೊಂಡವರೇ ತುಂಬ ಜನ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೂಡ ರೆಸೊನೇಟ್ ಆಗ್ತಾ ಇದೆ. ಹೌದು, ಇದು ಸತ್ಯ, ನನ್ನ ಜೀವನದಲ್ಲಿ ನಡೆದಿದೆ, ಇದು ಈ ರೀತಿ ನಡೀತಾ ಇದೆ ಅಂತೇಳಿ ಈ ರೀಡಿಂಗನ್ನು ನೋಡಿ ಬಾಬಾರವರಿಗೆ ಇಲ್ಲೇ ಕೈ ಮುಗಿತಾ ಇದ್ದೀರಾ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಸಾರ್ಥಕ ಬದುಕಿನ ಒಂದು ಲಕ್ಷಣವನ್ನು ಈಗಾಗಲೇ ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಂಡಿದ್ದೀರಾ, ಒಂದು ಅರ್ಹತೆಯನ್ನು ಪಡ್ಕೊಂಡಿದ್ದೀರಾ. ಮುಂದೆ ಎಲ್ಲ ರೀತಿಯ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಒಳ್ಳೆಯ ಅವಕಾಶ ಆಗಿರ್ಬೋದು, ಅದೃಷ್ಟ ಆಗಿರ್ಬೋದು, ಒಂದು ಒಳ್ಳೇದು ಏನಿರುತ್ತಲ್ಲ ಅದು ನಿಮ್ಮ ಕಡೆ ಆಕರ್ಷಣೆ ಆಗಲಿಕ್ಕೆ ಎಲ್ಲ ರೀತಿಯ ಅರ್ಹತೆ ಈ ಸಮಯದಲ್ಲಿ ನೀವು ಪಡ್ಕೊಳ್ತಾ ಇದ್ದೀರಾ. ನಿಮ್ಮಲ್ಲಿ ನೀವು ಒಂದು ಬದಲಾವಣೆಯನ್ನು ಮಾಡಿಕೊಂಡು ಒಂದು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಂಡು ನಿಮ್ಮಲ್ಲಿರುವ ಕೆಲವು ನೆಗೆಟಿವ್ ವಿಚಾರಗಳನ್ನಾಗಿರ್ಬೋದು, ನೆಗೆಟಿವ್ ಜನರನ್ನಾಗಿರ್ಬೋದು ಎಲ್ಲಿ ಇಡಬೇಕು ಅಲ್ಲಿ ಇಟ್ಟು ಅವನನ್ನು ದೂರ ತಳ್ಳಿ ಎಷ್ಟು ಬೇಕಷ್ಟು ಮಾತಾಡಿಸೋ ರೀತಿಲಿ ನಿಮ್ಮನ್ನು ನೀವು ಒಂದು ಒಳ್ಳೆಯ ರೀತಿಲಿ ಉತ್ತಮವಾಗಿಸ್ತಾ ಇದ್ದೀರಾ. ನೀವೇ ನಿಮ್ಮನ್ನು ಉತ್ತಮವಾಗಿಸ್ತಾ ಇದ್ದೀರಾ ಅಂದರೆ ನಿಮಗೆ ಸಿಗೋದೆಲ್ಲ ಉತ್ತಮವಾದದ್ದೇ. ಯಾಕಂದರೆ ಉತ್ತಮವಾದದ್ದನ್ನೇ ಉತ್ತಮವಾದದ್ದು ಆಯ್ಕೆ ಮಾಡ್ಕೊಳ್ಳುತ್ತೆ, ವಿಶೇಷವಾಗಿಸುತ್ತೆ. ಅದೇ ರೀತಿ ಕೆಟ್ಟದನ್ನೇ ಕೆಟ್ಟದ್ದು ಆಯ್ಕೆ ಮಾಡ್ಕೊಳ್ಳುತ್ತೆ, ಅದನ್ನು ಹಾಳು ಮಾಡುತ್ತೆ. ಅದೇ ರೀತಿ ಈಗ ಈ ಸಮಯದಲ್ಲಿ ಇದೇ ವಾಸ್ತವ ಸ್ಥಿತಿ ನಿಮ್ಮದಾಗಿದೆ. ಹಾಗಾಗಿ ಈ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಕಂಡುಕೊಂಡಿದ್ದೀರಾ ಅಂದರೆ ಅದು ಗುರು ಕೃಪೆ. ನೀವು ಯಾವುದೋ ಜನ್ಮದಲ್ಲಿ ಯಾರಿಗೋ ಮಾಡಿದ ಒಂದು ಪುಣ್ಯದ ಫಲ ಈ ಜನ್ಮದಲ್ಲಿ ಆಗಿರ್ಬೋದು, ಈಗಿನ ವಾಸ್ತವ ದಿನಗಳಲ್ಲೇ ಆಗಿರ್ಬೋದು, ನಿಮ್ಮನ್ನು ಪರಿವರ್ತನೆ ಮಾಡ್ಕೊಂಡಿರೋದು ಒಂದು ಪ್ರಾಣಿ ಪಕ್ಷಿಗಳಲ್ಲಿ ದಯೆ, ಕರುಣೆ, ಪ್ರೇಮವನ್ನು ಮೂಡಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಮನಸ್ಸನ್ನು ಪರಿವರ್ತನೆ ಮಾಡ್ಕೊಂಡಿದ್ದೀರಲ್ಲ, ಒಂದು ಸಹಾನುಭೂತಿ, ಈ ರೀತಿ ನಿಮ್ಮಲ್ಲಿ ಒಂದು ಮಾನವೀಯತೆ, ಮನುಷ್ಯತ್ವಗಳು ಜಾಗೃತವಾಗಿದಾವಲ್ವ, ಇವೆಲ್ಲವೂ ಕೂಡ ನಿಮ್ಮ ಒಂದು ಒಳ್ಳೆಯ ಪರಿವರ್ತನೆಗೆ, ಉತ್ತಮವಾದ ದಿನಗಳನ್ನು ಕಾಣೋದಕ್ಕೆ, ಉತ್ತಮವಾದ ಅದೃಷ್ಟವನ್ನು ತಂದ್ಕೊಳ್ಳೋಕ್ಕೆ ಅರ್ಹತೆಯನ್ನು ಪಡ್ಕೊಳ್ಳುವಂತೆ ಮಾಡಿವೆ. ನಿಮಗೆ ಕೆಲವೊಂದು ಸಾರಿ ಮಕ್ಕಳು ಕೆಲವೊಂದು ವಿಚಾರದಲ್ಲಿ ನಿಮ್ಮ ಇಚ್ಛೆಗೆ ಅನುಸಾರವಾಗಿ ನಡ್ಕೊಳ್ತಾ ಇಲ್ಲ, ಅದರಿಂದ ನಿಮಗೆ ಕೆಲವೊಂದು ಸಾರಿ ತುಂಬ ದುಃಖ ಅಂತ ಹೇಳಿ ಅನಿಸ್ತಾ ಇದೆ. ಯಾಕಂದರೆ ಅವರು ನಿಮ್ಮದೇ ಆದ ಅಂಶ ಅಲ್ವಾ, ಅವರೆಲ್ಲಾದರೂ ದಾರಿ ತಪ್ಪಿದರೆ, ಏನಾದರೂ ಕೆಡಕಾಗ್ಬಿಟ್ರೆ, ಅವ್ರಿಗೇನಾದರೂ ನೋವು ಆಗ್ಬಿಟ್ರೆ, ವಂಚನೆ ಆಗ್ಬಿಟ್ರೆ, ಮೋಸ ಆಗ್ಬಿಟ್ರೆ ಅನ್ನೋ ರೀತಿಲಿ ನೀವು ಸ್ವಲ್ಪ ಆತಂಕದಲ್ಲಿದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ಆ ಆತಂಕ ಬೇಡ. ನಿಮ್ಮ ಮಗುವನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ ಅಂದರೆ, ಬಾಬಾ ನಾನು ಅವರಿಗೆ ಜನ್ಮ ಕೊಟ್ಟಿರ್ಬೋದು, ನನ್ನ ಮಕ್ಕಳಿಗೆ ನಾನು ಜನ್ಮ ಕೊಟ್ಟಿರ್ಬೋದು, ಪ್ರತಿ ರಾತ್ರಿ ಹಗಲು ಅನ್ನೋದೇ ಅವರಿಗೋಸ್ಕರ ನಾನು ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಿದ್ದೀನಿ. ನಿಮ್ಮಲ್ಲಿ ಅವರನ್ನು ಪರಿಪೂರ್ಣವಾಗಿ ಶರಣಾಗಿಸ್ತೀನಿ. ಅವರ ಬದಲಾವಣೆಯನ್ನು ಒಂದು ಒಳ್ಳೆಯ ರೀತಿಲಿ, ಉತ್ತಮವಾದ ರೀತಿಲಿ, ವಿಶೇಷವಾದ ರೀತಿಲಿ ನಾನು ನೋಡಬೇಕು ಅಂತೇಳಿ ಬಯಸ್ತಾ ಇದ್ದೀನಿ. ಅಂದರೆ ಅವರ ಏಳಿಗೆ ಆಗಿರ್ಬೋದು, ಅವರ ಆರೋಗ್ಯ ಆಗಿರ್ಬೋದು, ಅವರ ಅಭಿವೃದ್ಧಿ ಆಗಿರ್ಬೋದು, ಅವರ ಒಂದು ಸಂಸ್ಕಾರಗಳನ್ನು, ಒಳ್ಳೆಯ ಸಂಸ್ಕಾರಗಳನ್ನು ನೋಡಬೇಕು ಅಂತೇಳಿ ನಾನು ಬಯಸ್ತಾ ಇದ್ದೀನಿ ಬಾಬಾ. ಆ ರೀತಿ ನನ್ನ ಮಕ್ಕಳನ್ನು ಪರಿವರ್ತನೆ ಮಾಡಿಕೊಡಿ ಅನ್ನುವ ರೀತಿಲಿ ನೀವೀಗ ಅವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಾ. ಅಂದರೆ ನೀವು ಸರೆಂಡರ್ ಆಗಿದ್ದೀರಾ, ನಿಮ್ಮ ಮಕ್ಕಳನ್ನು ಕೂಡ ಸರೆಂಡರ್ ಮಾಡಿ ಅವರಿಗೋಸ್ಕರ ಹಗಲಿರುಳೆನ್ನದೇ ನೀವೊಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ. ಎಲ್ಲ ಒಳ್ಳೇದಾಗಬೇಕು, ಎಲ್ಲ ಒಳ್ಳೆಯ ರೀತಿಲಿ ನನ್ನ ಮಕ್ಕಳು ಬದಲಾವಣೆ ಆಗಬೇಕು, ಅವರಲ್ಲೂ ಕೂಡ ಒಳ್ಳೆಯ ಗುಣಗಳಿದ್ದಾವೆ, ಇದ್ದಾವೆ, ನಾನು ಕೊಟ್ಟ ಸಂಸ್ಕಾರಗಳಿದ್ದಾವೆ, ಆದರೆ ಅವರು ಯಾಕೋ ಒಂದು ರೀತಿಲಿ ವರ್ತನೆ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ, ಕರ್ಮಕ್ಕನುಸಾರವಾಗಿ. ಹಾಗಾಗಿ ಅವ್ರ ಜೊತೆ ನೀವಿರಿ ಬಾಬಾ ಅನ್ನೋ ರೀತಿಲಿ ನಿಮ್ಮ ಸಮರ್ಪಣಾ ಭಾವ ಆಗಿದೆ. ಅದಕ್ಕೆ ಅನುಗುಣವಾಗಿ ಬಾಬಾ ಆ ಭಾರವನ್ನು ನಾನು ಸ್ವೀಕರಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ನೀವು ಪರಿಪೂರ್ಣವಾಗಿ ನಿಮ್ಗೇನೂ ದಾರಿ ಕಾಣಿಸ್ತಾ ಇಲ್ಲ, ಎಲ್ಲರೂ ನಿಮ್ಮನ್ನು ಕೈ ಬಿಟ್ಟಿದ್ದಾರೆ, ಸಮಸ್ಯೆಗಳು ಕಠಿಣತೆಗಳ ಮಧ್ಯದಲ್ಲಿ ನೀವು ನಿಂತಿದ್ದೀರಾ ಅಂದರೂ ಕೂಡ ನಿಮ್ಮಲ್ಲೀಗ ಒಂದು ಭರವಸೆ ಇದೆ, ಬಾಬಾ ನನ್ನ ಜೊತೆಗಿದ್ದಾರೆ, ಕರ್ಮಕ್ಕನುಸಾರವಾಗಿ ನನಗೆ ಇದು ಸಿಕ್ಕಿರ್ಬೋದು, ಆದರೆ ಅವುಗಳನ್ನು ಕಳ್ಕೊಳ್ಳೋಕ್ಕೋಸ್ಕರನೇ ಬಾಬಾ ನನಗೆ ದಾರಿ ತೋರಿಸ್ತಾ ಇದ್ದಾರೆ. ಅವೆಲ್ಲವನ್ನ ನಾನು ಬಾಬಾರವರ ಪಾದಗಳಲ್ಲಿಟ್ಟು ಸೆರೆಂಡರ್ ಆಗಿದ್ದೀನಿ. ಖಂಡಿತ ಬಾಬಾ ನನಗೆ ಏನಾದರೂ ಒಂದು ಸಹಾಯ ಮಾಡೇ ಮಾಡ್ತಾರೆ ಅಂತೇಳಿ ನೀವು ಅಂದ್ಕೊಂಡಿದ್ರಿ, ಅದರ ಪ್ರಕಾರ ನಿಮಗೆ ಸಹಾಯ ಕೂಡ ಸಿಕ್ಕಿದೆ, ಹಾಗೆ ಮುಂದೆ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ನೀವು ನಂಬಿಕೆಯಿಂದ ಇದ್ದೀರಾ. ಕೆಲವರ ವಿಚಾರದಲ್ಲಿ ಇನ್ನೂ ಫಲ ಕಂಡಿಲ್ಲ ಅನ್ನೋ ರೀತಿಲಿ ಏರಿಳಿತಗಳು ಕಾಣ್ತಾ ಇರ್ಬೋದು, ಆದರೆ ಈ ಸಮಯದಲ್ಲಿ ನಿಮ್ಮ ಕೆಟ್ಟ ಕರ್ಮವನ್ನು ಕಳೆಯುವ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಜೀವನಕ್ಕೆ ಯಾವುದನ್ನು ಕೊಡಬೇಕು, ಯಾವ ಸಮಯದಲ್ಲಿ ಕೊಡಬೇಕು, ಆಗಲೇ ಅವ್ರು ಕೊಡೋದು. ಯಾಕಂದರೆ ಈಗ ನಿಮ್ಮ ಸಮಯ ಅಂದರೆ ನೀವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಮಯ ಕೊಟ್ಟಾಗ ಅದರಲ್ಲಿ ನೀವು ತಪ್ಪಾದ ನಿರ್ಧಾರವನ್ನು ತೆಗೆದುಕೊಂಡು ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀರ. ಆ ಸಮಸ್ಯೆಗೂ ಅಲ್ಲೂ ಕೂಡ ಒಂದು ಕರ್ಮ ಅನ್ನೋದು ಕ್ರಿಯೇಟ್ ಆಗಿರುತ್ತೆ, ಮಾಡ್ಕೊಂಡು ಬಿಟ್ಟಿರ್ತಾರೆ. ಹಾಗಾಗಿ ಆ ಕರ್ಮವನ್ನು ಕಳೆಯುವ ಪ್ರಯತ್ನವನ್ನು ಇಲ್ಲಿ ಬಾಬಾ ಮಾಡ್ತಾ ಇದ್ದಾರೆ. ಅಂದರೆ ಒಟ್ಟಾರೆಯಾಗಿ ನಿಮ್ಗೆ ಏನು ಕೊಡಬೇಕು ಅಂತ ಹೇಳಿ ಅವ್ರು ಬಯಸ್ತಾ ಇದ್ದಾರಲ್ಲ, ಅದನ್ನು ಯಾವಾಗ ಕೊಡ್ತಾ ಇದ್ದಾರೆ ಅಂದರೆ ನಿಮ್ಮಲ್ಲಿ ಒಂದು ಶುದ್ಧತೆಯ ಭಾವ ಬರಬೇಕು. ಹಾಗೆ ನಿಮ್ಮಲ್ಲಿರುವ ಎಲ್ಲ ಸುತ್ತಮುತ್ತ ಏನಿದೆಯಲ್ಲ, ನಿಮ್ಮ ಮನಸ್ಸಲ್ಲಾಗಿರ್ಬೋದು, ನಿಮ್ಮ ಸುತ್ತಮುತ್ತ ಆಗಿರ್ಬೋದು, ಒಂದು ಕೆಡುಕು ಅನ್ನೋದು ಏನಿರುತ್ತಲ್ಲ, ನಕಾರಾತ್ಮಕತೆ ಅನ್ನೋದು ಏನಿರುತ್ತಲ್ಲ, ಅದನ್ನು ಪರಿಪೂರ್ಣವಾಗಿ ರಿಮೂವ್ ಮಾಡಿದ ನಂತರ ಅವ್ರು ನಿಮಗೆ ಅದನ್ನು ಕೊಡ್ತಾರೆ. ಆವಾಗಲೇ ನೀವು ಅದನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಅನ್ನೋ ರೀತಿಲಿ. ಅಲ್ಲಿಯವರೆಗೂ ಕೆಲವು ಪಾಠಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಕೆಲವು ಕಷ್ಟಗಳಿಂದ, ಸಮಸ್ಯೆಗಳಿಂದ, ಜನರಿಂದ ನಿಮಗೆ ಕೆಲವು ಪಾಠಗಳನ್ನು ಕಲಿಯುವ ಅವಕಾಶ ಸಿಗುತ್ತೆ. ಅದನ್ನು ಕಷ್ಟ ಅಂತ ಹೇಳಿ ಅಂದ್ಕೊಳ್ಬಾರ್ದು. ಅದನ್ನು ಒಂದು ಪಾಠ ಅಂತ ಹೇಳಿ ನೀವು ಅಂದ್ಕೊಂಡಾಗ ಅವು ಪಾಠ ಅನ್ನೋ ರೀತಿಲಿ ನಿಮಗೆ ಅವು ಒಂದು ಬುದ್ಧಿಯನ್ನು ಕಲಿಸ್ತವೆ, ಪರಿವರ್ತನೆಯನ್ನು ತರ್ತವೆ, ಧೈರ್ಯವನ್ನು ಕೊಡೋದ್ರ ಜೊತೆಗೆ ಆತ್ಮವಿಶ್ವಾಸವನ್ನು ಕೊಡೋದ್ರ ಜೊತೆಗೆ ಛಲವನ್ನು ಮೂಡಿಸ್ತವೆ ಅನ್ನೋ ರೀತಿಲಿ. ಯಾವುದೇ ಕಾರಣಕ್ಕೂ ಕುಗ್ಗಬಾರ್ದಿಂಥ ಸಂದರ್ಭದಲ್ಲಿ. ಸಮಯ ಹೀಗೆ ಇರೋದಿಲ್ಲ, ಸಮಯ ಇದ್ದ ಹಾಗೆ ಮರುಕ್ಷಣ ಇರೋದಿಲ್ಲ. ನಾಳೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ, ಅದು ಬಾಬಾರವರಿಗೆ ಗೊತ್ತಿದೆ. ಹಾಗಾಗಿ ಇವತ್ತಿನ ದಿನ ಈ ಕ್ಷಣ ಮಾತ್ರ ನಿಮ್ಮದು, ನಾಳೆ ಅನ್ನೋದು ಅದು ಭಗವಂತನ ಇಚ್ಛೆ ಅಲ್ವಾ. ಹಾಗಾಗಿ ನೀವು ಅವರ ಪಾದಗಳಲ್ಲಿ ಆ ವಿಚಾರವನ್ನು ಇಡಬೇಕು. ಇವತ್ತಿನ ದಿನ ನೀವು ಕೊಟ್ಟಿದ್ದೀರಾ, ಅದನ್ನು ನಾನು ಒಳ್ಳೆಯ ರೀತಿಲಿ ಆ ದಿನವನ್ನು ನಾನು ಕಳಿತೀನಿ ಅನ್ನೋ ರೀತಿಲಿ ನೀವು ಸಮರ್ಪಣೆ ಆಗಿದ್ದೀರಾ. ನಾಳೆ ನಿಮ್ಮ ಕೈಯಲ್ಲಿದೆ, ನೀವು ಯಾವ ರೀತಿ ಅದನ್ನು ಬದಲಾವಣೆ ಮಾಡಿಕೊಡ್ತೀರೋ ಆ ರೀತಿ ಬದಲಾವಣೆ ಮಾಡಿಕೊಡಿ ಅನ್ನೋ ರೀತಿಲಿ ಕೂಡ ನೀವು ಬದಲಾಗಿದ್ದೀರಾ. ಹಾಗಾಗಿ ನಿಮ್ಮ ಜೀವನ ಈಗ ಎಲ್ಲೋ ಒಂದು ರೀತಿಯಲ್ಲಿ ನೆಮ್ಮದಿಯಿಂದ ಕೂಡಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವರಲ್ಲಿ ಈ ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಕೂಡ ಒಂದು ಧೈರ್ಯವನ್ನು ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ ಈ ಸಮಯದಲ್ಲಿ. ಇದೇ ಸರಿಯಾದ ಸಮಯವಾಗಿದೆ. ಹಾಗಾಗಿ ಈ ಸರಿಯಾದ ಸಮಯವನ್ನು ನೀವು ಉಪಯೋಗಿಸ್ಕೊಂಡಿದ್ದೀರಾ ಬಾಬಾರವರಲ್ಲಿ ಒಂದು ವಿಶ್ವಾಸವನ್ನು ಇಟ್ಟು. ಖಂಡಿತ ಅದಕ್ಕೋಸ್ಕರನೇ ಬಾಬಾ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸ್ತಾ ಇದ್ದಾರೆ. ನಿಮಗೆ ಎಲ್ಲ ರೀತಿಯಲ್ಲೂ ಒಂದು ಸಹಾನುಭೂತಿ ಸಿಗ್ತಾ ಇದೆ, ಒಂದಲ್ಲ ಒಂದು ರೀತಿಲಿ ನೀವು ಸಹಾಯ ಬಯಸ್ತಿದ್ದ ಹಾಗೆ ಸಹಾಯ ಸಿಗ್ತಾ ಇದೆ, ಹಾಗೆ ಒಂದು ತಿರುವು ಕೂಡ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಕುಟುಂಬದಲ್ಲಿ ಒಂದು ರೀತಿಯ ನೆಮ್ಮದಿಯ ಫೀಲ್ ಈಗ ನೀವು ಮಾಡ್ತಾ ಇದ್ದೀರಾ. ಕೆಲವೊಂದು ಬದಲಾವಣೆ ಆಗಬೇಕು ಅಂದರೆ ಅದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಅವರು ಅದಕ್ಕೆ ಹೊಂದ್ಕೊಂಡಿರ್ತಾರೆ. ಆ ಬದಲಾವಣೆಯನ್ನು ತರಬೇಕು ಅಂದರೆ ಆ ಶ್ರಮ ನೀವು ಪಡ್ತಾ ಇದ್ದೀರಾ. ಖಂಡಿತ ನಿಮ್ಮ ಶ್ರಮಕ್ಕೆ ಫಲ ಸಿಗತ್ತೆ. ನಿರಂತರವಾದ ಒಂದು ಶ್ರಮ ಬೇಕಿಲ್ಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನಾಲ್ಕು ದಿನದಲ್ಲೇ ಎಲ್ಲವನ್ನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕಂದರೆ ಸಣ್ಣವರಿದ್ದಾಗಿಂದನೂ ಆ ರೀತಿಯ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ ಕೆಲವರು. ನಿಮ್ಮ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅತ್ತೆ ಮಾವ ಯಾರೇ ಆಗಿರ್ಬೋದು, ಯಾವ ಸಂಬಂಧದಲ್ಲಿ ನೀವು ಇದ್ದೀರೋ ಭಿನ್ನತೆಯನ್ನು ಕಾಣ್ತಾ ಇದ್ದೀರೋ ಅವರ ಒಂದು ಹಿಂದಿನ ಜೀವನ ಇರುತ್ತಲ್ಲ, ಅದಕ್ಕೆ ಒಗ್ಬಿಟ್ಟಿರುತ್ತೆ. ಹಾಗಾಗಿ ಅದನ್ನು ಪರಿವರ್ತನೆ ಮಾಡ್ಕೊಳ್ಳೋಕೆ ಸ್ವಲ್ಪ ಸಮಯ ಬೇಕು. ನೀವು ಬದಲಾಗಿ ನೋಡಿ, ನಿಮ್ಮನ್ನ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಈಗ ಒಗ್ಗಿಸ್ಕೊಂಡಿದ್ದೀರಾ. ಒಂದು ಪೂಜೆ ಮಾಡೋದಾಗಿರ್ಬೋದು, ಈ ರೀತಿ ಎಲ್ಲ ರೀತಿಯ ಒಂದು ನಿಮ್ಮಲ್ಲಿ ತಾಳ್ಮೆ, ಒಂದು ನಂಬಿಕೆ, ಒಂದು ಒಳ್ಳೆಯ ಮಾತು, ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಲಿ ಅವರಿಗೆ ಮೊದಲು ಮೊದಲಿಗೂ ಚುಚ್ಚಿದ ಅನುಭವನ ಕೊಟ್ಟರು. ನಂತರ ನೀವು ಮಾಡ್ತಾ ಇರೋದು ಸರಿ ಅನ್ನುವ ರೀತಿಲಿ ಅವರು ಪರಿವರ್ತನೆ ಆಗ್ತಾರೆ. ಅವ್ರು ನೀವು ಮಾಡ್ತಾ ಇರೋದು ಅವ್ರಿಗೆ ಒಳ್ಳೇದಕ್ಕೋಸ್ಕರನೇ ತಾನೇ, ಈ ಮನೆಗೆ ಒಳ್ಳೇದಕ್ಕೋಸ್ಕರನೇ ತಾನೇ, ಮಕ್ಳಿಗೆ ಒಳ್ಳೇದಾಗಬೇಕು ಅಂತಲೇ ತಾನೇ, ಗಂಡನಿಗೆ ಒಳ್ಳೇದಾಗಬೇಕು ಅಂತ ತಾನೇ ನೀವು ಈ ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನೋ ರೀತಿಲಿ ಅವರಿಗೆ ಒಂದು ದಿನ ಅರ್ಥ ಆಗತ್ತೆ.
ಪ್ರಕೃತಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ಸುತ್ತಮುತ್ತ ವಾತಾವರಣ ಆಗಿರ್ಬೋದು, ಆ ಗುರು ಆಗಿರ್ಬೋದು, ಅವರಿಗೂ ಕೂಡ ಒಂದಲ್ಲ ಒಂದು ದಿನ ಪರಿವರ್ತನೆ ತಂದು ಅರ್ಥ ಮಾಡಿಸ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಅವ್ರ ಬಗ್ಗೆ ಚಿಂತೆ ಮಾಡೋದು ಬೇಡ ನೀವು, ಅವ್ರು ಏನು ಅನ್ಕೊಳ್ತಾರೆ ಅಂತೇಳಿ. ನೀವೇನೀಗ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆ ಕಂಡುಕೊಂಡಿದ್ದೀರಲ್ಲ, ಅದರಲ್ಲೇ ನೀವು ನಿರಂತರವಾಗಿ ಮುಂದುವರಿರಿ. ನಾನೆಲ್ಲ ನಾನು ನೋಡ್ಕೊಳ್ತೀನಿ. ನೀವು ಯಾವ ರೀತಿ ಒಂದು ಒಳ್ಳೆಯ ವಿಶ್ವಾಸದಲ್ಲಿ ಮುಂದುವರಿತಾ ಹೋಗ್ತೀರೋ ಆ ರೀತಿಯ ಜೀವನ, ಒಂದು ಆ ರೀತಿಯ ಉನ್ನತವಾದ ದಿನಗಳನ್ನು ನೀವು ಕಾಣ್ತೀರಾ. ಒಂದು ಅದೃಷ್ಟ ಆಗಿರ್ಬೋದು, ಅವಕಾಶ ಆಗಿರ್ಬೋದು, ನಿಮ್ಮನ್ನು ಹುಡುಕಿ ಬಂದೇ ಬರುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಒಂದು ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಬಾಬಾ ನಿಮ್ಗೊಂದು ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ನೀವು ಒಂಟಿ ಅಲ್ಲ, ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಏನು ನಡೀತಾ ಇದೆಯೋ ಅದೆಲ್ಲವನ್ನು ನನ್ನ ಪಾದಗಳಲ್ಲಿ ಇಟ್ಬಿಡ್ರಿ, ಅಂದರೆ ಶರಣಾಗಿಸಿ ನೀವು ಶರಣಾಗ್ರಿ. ಆಗ ಖಂಡಿತ ಅದರಲ್ಲಿ ನೀವು ಬದಲಾವಣೆಯನ್ನು ಮುಂದಿನ ದಿನಗಳಲ್ಲೇ ಕಾಣ್ತೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು, ಅಂದರೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಈಗ ನೀವು ನಿಮ್ಮಲ್ಲಿ ಒಂದು ಬದಲಾವಣೆಯನ್ನು ಏನು ಮಾಡ್ಕೊಂಡಿದ್ದೀರಲ್ಲ, ಅಂದರೆ ಯಾವುದು ಒಳ್ಳೆಯದು ಯಾವುದು ಒಳ್ಳೆಯದಲ್ಲ ಅನ್ನೋ ರೀತಿಲಿ ನೀವು ಅರ್ಥ ಮಾಡ್ಕೊಂಡಿದ್ದೀರಲ್ಲ, ನಿಮ್ಮ ಚಕ್ರಗಳಲ್ಲೂ ಕೂಡ, ನಿಮ್ಮ ದೇಹದಲ್ಲಿರುವ ಚಕ್ರಗಳಲ್ಲೂ ಕೂಡ ಸುಧಾರಣೆಯನ್ನು ಕಾಣ್ತಾ ಇದ್ದೀರಾ. ಅಂದರೆ ಅದರಲ್ಲಿರುವ ಬ್ಲಾಕೇಜನ್ನು ನಿಮ್ಮಿಂದ ನೀವೇ ರಿಮೂವ್ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ನೀವು ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಏನು ಮಾಡ್ತಾ ಇದ್ದೀರಲ್ಲ, ಆ ಸೇವೆಗಳಾಗಿರ್ಬೋದು, ಪೂಜೆ ಆಗಿರ್ಬೋದು, ನಿಮ್ಮ ಮನಸ್ಥಿತಿನ ಒಂದು ಒಳ್ಳೆಯದ್ರ ಕಡೆ ಒಯ್ತಾ ಇದ್ದೀರಲ್ಲ, ಅವೆಲ್ಲವೂ ಕೂಡ ನಿಮ್ಮಲ್ಲಿರುವ ಒಂದು ಏಳು ಚಕ್ರಗಳಲ್ಲಿರುವ ಬ್ಲ್ಯಾಕೇಜನ್ನು ರಿಮೂವ್ ಮಾಡ್ತಾ ಇದೆ. ಅದರಿಂದ ಆ ಎಲ್ಲ ಚಕ್ರಗಳು ಈ ಸಮಯದಲ್ಲಿ ಜಾಗೃತಗೊಳ್ತಾ ಇದ್ದಾವೆ. ಖಂಡಿತ ಮುಂದಿನ ದಿನಗಳಲ್ಲಿ, ಅಂದರೆ ಹಿಂದಿನ ದಿನಗಳಲ್ಲಿ ನೀವು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದೀರಿ ಅಂದರೆ, ಈ ಜಗತ್ತೇ ನಿಮ್ಮ ಪರವಾಗಿಲ್ಲ, ಇಲ್ಲ ನಿಮ್ಮ ಸುತ್ತಮುತ್ತ ವಾತಾವರಣನೇ ಸರಿ ಇಲ್ಲ, ನಿಮ್ಮ ಎದುರಿಗಿರೋ ಜನರೇ ಸರಿ ಇಲ್ಲ ಅಂಥೇಳಿ ನೀವು ಅಂದ್ಕೊಳ್ತಾ ಇದ್ರಿ, ಜಡ್ಜ್ ಮಾಡ್ತಾ ಇದ್ರಿ ಇನ್ನೊಬ್ರನ್ನ. ಈಗ ನಿಮ್ಮಲ್ಲಿ ಒಂದು ದೃಢತೆ ಬಂದಿದೆ, ಅಂದರೆ ಒಂದು ನಂಬಿಕೆ ಬಂದಿದೆ. ಯಾವ ರೀತಿ ಅಂದರೆ, ಈ ಜಗತ್ತನ್ನು ಬದಲಾಯಿಸೋ ಪ್ರಯತ್ನ ನನಗೆ ಬೇಡ, ನಾನು ಮೊದಲು ಬದಲಾಗೋಣ, ಆಗ ಈ ಜಗತ್ತೇ ಬದಲಾವಣೆಯ ರೂಪದಲ್ಲಿ ನನಗೆ ಕಾಣಿಸುತ್ತೆ. ಹಾಗಾಗಿ ನಿಮ್ಮ ಎದುರಿಗಿರುವವರ ಬಗ್ಗೆ ಆಗಿರ್ಬೋದು, ನಿಮ್ಮ ಶತ್ರುಗಳ ಬಗ್ಗೆ ಆಗಿರ್ಬೋದು, ನೀವೀಗ ಅಷ್ಟಾಗಿ ಯೋಚಿಸ್ತಾ ಇಲ್ಲ. ಮೊದಲು ನಾನು ಬದಲಾವಣೆ ಆಗೋಣ, ನನ್ನ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡೋಣ, ಖಂಡಿತ ಬಾಬಾ ನನ್ನ ಕೈ ಬಿಡೋದಿಲ್ಲ. ಅವರ ಕೃಪೆ, ಅವರ ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನ, ರಕ್ಷಣೆ ಈ ಸಮಯದಲ್ಲಿ ನನ್ನ ಜೊತೆ ಇದೆ. ಖಂಡಿತ ಇದೇ ನಿಜವಾದ ಶರಣಾಗತಿಯ ಭಾವ ಈಗ ನಿಮ್ಮಲ್ಲಿ ಮೂಡಿದೆ. ಖಂಡಿತ ಈ ರೀತಿಯ ಒಂದು ಸಮರ್ಪಣೆ ಆಗಿದ್ದೀರಲ್ಲ, ಶರಣಾಗತಿ ಆಗಿದ್ದೀರಲ್ಲ, ಸರೆಂಡರ್ ಆಗಿದ್ದೀರಲ್ಲ, ಭಾವಪೂರ್ಣವಾಗಿ, ಶ್ರದ್ಧಾಪೂರ್ಣವಾಗಿ, ಭಕ್ತಿಪೂರ್ಣವಾಗಿ, ವಿಶ್ವಾಸಪೂರ್ಣವಾಗಿ, ಅದು ನಿಮ್ಮನ್ನು ಒಂದು ರೀತಿಯಲ್ಲಿ ಸದೃಢಗೊಳಿಸ್ತಾ ಇದೆ, ನಿಮ್ಮನ್ನು ಗೆಲುವಿನತ್ತ ಕೊಂಡೊಯ್ತಾ ಇದೆ, ಅಂದರೆ ಒಂದು ಒಳ್ಳೆಯ ಬದುಕಿನತ್ತ ಕೊಂಡೊಯ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಇಲ್ಲಿ ಏನಪ್ಪ ಅಂದರೆ, ಒಂದು ಪ್ರಾರ್ಥನೆ ಬೇಕೇ ಬೇಕು. ಅಂದರೆ ಅದು ನಿಮ್ಮ ಮಕ್ಕಳಿಗಾಗಿರ್ಬೋದು, ಒಂದು ಒಳ್ಳೆಯ ಜೀವನ ಪಡ್ಕೊಳ್ಳೋಕ್ಕಾಗಿರ್ಬೋದು, ಒಂದು ದಿನನಿತ್ಯ ಒಂದು ಬ್ಲೆಸ್ಸಿಂಗನ್ನು ನೀವು ಸಂಪಾದನೆ ಮಾಡಬೇಕು. ಅದು ಯಾವುದರಿಂದ ಸಂಪಾದನೆ ಮಾಡ್ತೀರೋ ಗೊತ್ತಿಲ್ಲ. ಒಂದು ಇರುವೆಗೆ ಒಂದು ಕಾಳು ಸಕ್ಕರೆಯನ್ನು ಕೊಟ್ಟು ಅದರ ಬ್ಲೆಸ್ಸಿಂಗನ್ನು ಸಂಪಾದನೆ ಮಾಡಿದರೂ ಕೂಡ ಅದು ನಿಮ್ಮ ಜೀವನಕ್ಕೆ ಒಂದು ತಿರುವನ್ನು ತಂದುಕೊಡುತ್ತೆ, ಅದು ನಿಮಗೆ ಕೈ ಹಿಡಿಯುತ್ತೆ ಒಂದು ಒಳ್ಳೆಯ ರೀತಿಲಿ. ಆ ರೀತಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವು ಮಾಡುವ ಸೇವೆ ಇದೆಯಲ್ಲ, ಅದು ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಮನುಷ್ಯತ್ವ, ಮಾನವೀಯತೆಯಿಂದ ನೀವು ಆಲೋಚನೆ ಮಾಡಿದಾಗ ಖಂಡಿತ ಅದು ನಿಮ್ಮ ಒಳ್ಳೆಯ ದಿಕ್ಕಿಗೆ ಕರ್ಕೊಂಡೋಗುತ್ತೆ. ಅದೇ ದುಡ್ಡಿಗೆ ಬೆಲೆ ಕೊಟ್ಟು ಎಲ್ಲವೂ ಇಲ್ಲಿ ದುಡ್ಡಿನ ಆಧಾರದ ಮೇಲೆ ನಮ್ಮ ಜೀವನ ನಡೆಯುತ್ತೆ ಅನ್ನೋದು ಸುಳ್ಳು.
ಯಾವ ಸಮಯದಲ್ಲಿ ಏನಾಗುತ್ತೆ ಅಂತೇಳಿ ಇಲ್ಲಿ ನೀವು ನಿರ್ಧಾರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಜಡ್ಜ್ ಮಾಡೋಕ್ಕಾಗೋದೇ ಇಲ್ಲ. ಪರಿವರ್ತನೆ ಜಗದ ನಿಯಮ. ಈ ಕ್ಷಣ ಇದ್ದವರು ಮರುಕ್ಷಣ ಇರೋದಿಲ್ಲ ಅಲ್ವಾ? ಅದೇ ರೀತಿ ನಿಮ್ಮ ಜೀವನದಲ್ಲಿ ಈ ಕ್ಷಣ ಕಷ್ಟಗಳಿದ್ದಾವೆ, ನೀವು ಪರಿಪೂರ್ಣವಾಗಿ ಗುರುವಿನಲ್ಲಿ ನಂಬಿಕೆ ಇಟ್ಟು ಶರಣಾದ ಮರುಕ್ಷಣ ಆ ಕಷ್ಟಗಳೆಲ್ಲವೂ ಪರಿವರ್ತನೆಗೊಳ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಅಂದರೆ ಒಂದು ಒಳ್ಳೆಯ ಉತ್ತಮವಾದ ಶಕ್ತಿಯನ್ನು ನೀವು ಹೊಂದಬೇಕು. ಆ ಉತ್ತಮವಾದ ಸಕಾರಾತ್ಮಕ ಶಕ್ತಿಯೇ ನಿಮ್ಮ ಬದುಕನ್ನು ಬದಲಾಯಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ವಿಶೇಷವಾದ ವ್ಯಕ್ತಿಯಾಗಿದ್ದೀರಾ ನೀವು, ಹಾಗಾಗಿ ನಾನು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸುಮ್ಮ ಸುಮ್ಮನೆ ಕಾರಣವಿಲ್ಲದೆ ನಾನು ಯಾರ ಜೀವನವನ್ನು ಪ್ರವೇಶ ಮಾಡೋದಿಲ್ಲ. ನಿಮ್ಮ ಜೀವನವನ್ನು ನಾನು ಪ್ರವೇಶ ಮಾಡಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ ನೀವು ವಿಶೇಷವಾದ ವ್ಯಕ್ತಿಯಾಗಿದ್ದೀರಾ. ಹಾಗಾಗಿ ನಿಮಗೆ ವಿಶೇಷವಾದ ಸ್ಥಾನಮಾನ ಗೌರವವನ್ನು ಕೊಡಬೇಕು ಅಂತಲೇ ನಾನು ನಿರ್ಧಾರ ಮಾಡಿ ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮಲ್ಲಿ ಕೆಲವು ಚೇಂಜಸ್ಗಳನ್ನು ತರ್ತಾ ಇದ್ದೀನಿ, ಹಾಗೆ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋ ಹಾಗೆ ಮಾಡ್ತಾ ಇದ್ದೀನಿ, ಮಾನವೀಯತೆ ಮನುಷ್ಯತ್ವದ ಪಾಠವನ್ನು ಕಲಿಸ್ತಾ ಇದ್ದೀನಿ. ಹಾಗೆ ನೀವು ಕೆಲವರಿಗೆ ಪ್ರೇರಣೆ ಗುರುವಿನ ಸ್ಥಾನದಲ್ಲಿ ನಿಲ್ಲಬೇಕು ಅನ್ನೋದು ನನ್ನ ಆಸೆಯಾಗಿದೆ. ನಿಮ್ಮಲ್ಲೂ ದಯೆ, ಕರುಣೆ, ಪ್ರೇಮ, ಸೇವೆಯ ಮನೋಭಾವ ಅಂದರೆ ನನ್ನಂತಹ ಮನೋಭಾವವನ್ನು ನಿಮ್ಮಲ್ಲೂ ಕೂಡ ನಾನು ಕಾಣಬೇಕು ಅಂತ ಬಯಸ್ತಾ ಇದ್ದೀನಿ. ಹಾಗಾಗಿ ಅವುಗಳನ್ನು ಜಾಗೃತಗೊಳಿಸ್ತಾ ಇದ್ದೀನಿ ಈ ಸಮಯದಲ್ಲಿ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಏನಿದೆಯಲ್ಲ ಅದು ಇರಬೇಕಾಗಿತ್ತು, ಇದೆ. ಖಂಡಿತ ಅದಕ್ಕೆ ಪರಿವರ್ತನೆ ನಿಮ್ಮಿಂದನೇ ಶುರು ಆಗಬೇಕು. ಹಾಗಾಗಿ ಆ ಪರಿವರ್ತನೆಯನ್ನು ನಿಮ್ಮ ಮೂಲಕವೇ ಶುರು ಮಾಡಿಸಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಒಂಟಿ ಅಲ್ಲ. ನನ್ನ ಶರಣದಲ್ಲಿ ಬಂದವ್ರನ್ನ ನಾನು ಎಂದಿಗೂ ಒಂಟಿಯಾಗಿ ಬಿಡೋದಿಲ್ಲ. ಎಂಥದ್ದೇ ಸಂದರ್ಭ ಇರಲಿ, ಎಂಥದ್ದೇ ಪರಿಸ್ಥಿತಿ ಇರಲಿ, ಆ ಸಮಯದಲ್ಲಿ ನೀವು ನನ್ನ ಸ್ಮರಣೆ ಮಾಡ್ತಾ ಇದ್ದೀರ ಅಂದರೆ ಅಲ್ಲಿ ನಾನಿದ್ದೀನಿ, ಅಲ್ಲಿ ನಾನು ಇರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನನ್ನ ಉದಿಯ ಧಾರಣೆ, ಉದಿಯ ಸೇವನೆ ನಿಮಗೆ ನಿರಂತರವಾಗಿ ಸಹಾಯ ಮಾಡುತ್ತೆ. ಅಂದರೆ ಅದು ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಹಾಗೆ ಎಮೋಷನಲ್ ಆಗಿರ್ಬೋದು, ನಿಮಗದು ಖಂಡಿತ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಎಲ್ಲ ರೀತಿಯ ದುಃಖಗಳಿಗೆ ನನ್ನ ಉದಿಯನ್ನು ನಂಬಿಕೆ ಇಟ್ಟು ನೀವು ಸೇವನೆ ಮಾಡಿದಾಗ, ಧಾರಣೆ ಮಾಡಿದಾಗ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಅದು ಸ್ವಯಂ ನಾನೇ ಆಗಿದ್ದೇನೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವೊಂದು ಸಂಬಂಧಗಳನ್ನು, ಕೆಲವೊಂದು ವಿಚಾರಗಳನ್ನು ನೀವು ಎಷ್ಟು ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಕೂಡ ಅಲ್ಲಿ ಸರಿ ಆಗ್ತಾ ಇಲ್ಲ ಅಂದರೆ ಬಾಬಾ ಇಲ್ಲಿ ನಿಮಗೆ ಯಾವ ರೀತಿಯ ಒಂದು ಪ್ರೇರಣೆ ಕೊಡ್ತಾ ಇದ್ದಾರೆ ಅಂದರೆ ಅವುಗಳ ಮೂಲಕನೇ ನೀವು ಮುಂದೆ ಹೋಗಬೇಕು. ಯಾಕಂದರೆ ಅವುಗಳಿಂದ ಕೆಲವು ಪಾಠಗಳನ್ನು ಕಲಿಯೋದಿದೆ. ಹಾಗಾಗಿ ಆ ಸಂದರ್ಭಗಳನ್ನು, ಆ ಸ್ಥಿತಿಗತಿಗಳನ್ನು ನಿಮ್ಮ ಜೀವನದಲ್ಲಿ ಸೃಷ್ಟಿಸಿದ್ದಾರೆ, ಅವುಗಳ ಮೂಲಕವೇ ನೀವು ಮುಂದೆ ಹೋಗಬೇಕು. ಹಾಗಾಗಿ ಅಲ್ಲಿ ಕೆಲವು ಪಾಠಗಳನ್ನು ಕಲಿಯೋದಿದೆ, ಅದರಿಂದ ನಿಮ್ಮಲ್ಲಿ ಕೆಲವು ಬದಲಾವಣೆಯನ್ನು ನೀವು ಕಂಡುಕೊಳ್ಳೋದಿದೆ. ಹಾಗಾಗಿ ಅದ್ರ ಮೂಲಕನೇ ನೀವು ಮುಂದೆ ಹೋಗಬೇಕು ಅನ್ನೋ ರೀತಿಲಿ ಕೆಲವು ಸಂಬಂಧಗಳನ್ನು, ಕೆಲವು ವಿಚಾರಗಳನ್ನು, ಕೆಲವು ವಾತಾವರಣವನ್ನು ನಿಮ್ಮ ಸುತ್ತ ಸೃಷ್ಟಿ ಮಾಡಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಒಬ್ಬ ಗುರುವಾಗಿ ಅವರು ನಿಮಗೆ ಒಂದು ವಿಚಾರವನ್ನು ಮನದಟ್ಟು ಮಾಡಿಸ್ತಾ ಇದ್ದಾರೆ. ನೀವು ಇಲ್ಲಿ ಒಂದು ಶಕ್ತಿಯ ನಿಯಂತ್ರಣದಲ್ಲಿದ್ದೀರಾ, ಆ ಶಕ್ತಿ ನಿಮ್ಮನ್ನು ಸಂಚಾಲಿಸುತ್ತಿದೆ. ಅಂದರೆ ನಿಮ್ಮ ಮುಂದಿನ ಜೀವನವನ್ನು ಅದು ನಿರ್ಧಾರ ಮಾಡಿ ಕೊಡ್ತಾ ಇದೆ. ಆ ಶಕ್ತಿಗೆ ನೀವು ಮೊರೆ ಹೋಗಬೇಕು, ಆ ಶಕ್ತಿಯಲ್ಲಿ ನೀವು ನಂಬಿಕೆ ಇಟ್ಟು ಶರಣಾಗಬೇಕು. ಆ ಶಕ್ತಿ ನಿಮಗೆ ಯಾವ ಉಪದೇಶಗಳನ್ನು ನೀಡುತ್ತೋ, ಯಾವ ರೀತಿಯಲ್ಲಿ ನೀವು ಪರಿವರ್ತನೆ ಆಗಬೇಕು ಅಂತ ಹೇಳಿ ಕೆಲವು ಉಪದೇಶಗಳನ್ನು, ಸಂದೇಶಗಳನ್ನು ನಿಮಗೆ ಎದುರಿಗೆ ತಂದು ನಿಲ್ಲಿಸುತ್ತೋ ಅವುಗಳನ್ನು ನೀವು ಅರ್ಥ ಮಾಡಿಕೊಂಡು ಅದರಲ್ಲಿ ನಿಮ್ಮ ಪಯಣವನ್ನು ಮುಂದುವರಿಸಬೇಕು. ಅಂದರೆ ಇಲ್ಲಿ ನಾನೇ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಸರಿಪಡಿಸ್ಕೊಳ್ತೀನಿ, ನನಗೆ ಅತಿ ಬುದ್ಧಿ ಇದೆ, ಆ ಬುದ್ಧಿವಂತಿಕೆ ಪ್ರಕಾರ ನಾನು ಕಳ್ಕೊಂಡದನ್ನು ಪಡ್ಕೊಳ್ತೀನಿ, ಇಲ್ಲ ಅಂದರೆ ನಾನು ಸರಿಪಡಿಸ್ಕೊಳ್ತೀನಿ, ಇಲ್ಲ ಅಂದರೆ ಯಾರನ್ನಾದರೂ ಪಡ್ಕೊಳ್ತೀನಿ ಅನ್ನೋ ಸುಳ್ಳು. ನಾನು ನನ್ನದು ಅನ್ನುವ ರೀತಿಲಿ ಎಲ್ಲ ನಾನೇ ಇಲ್ಲಿ ನನ್ನಿಂದಲೇ ಎಲ್ಲ ಸರಿಯಾಗುತ್ತೆ ಅನ್ನೋ ರೀತಿಯಲ್ಲಿ ನೀವು ವರ್ತನೆ ಮಾಡೋದು ಬಿಟ್ಟು, ನನ್ನ ಸುತ್ತಮುತ್ತ ನನ್ನ ಆತ್ಮದಲ್ಲಿ ನನ್ನನ್ನು ಒಂದು ಶಕ್ತಿ ಸಂಚಾಲಿಸುತ್ತಿದೆ, ಅದರ ಪ್ರೇರಣೆಯಂತೆ ನಾನು ನಡ್ಕೊಳ್ಬೇಕು, ಹಾಗಾಗಿ ಅದರ ಅಧೀನದಲ್ಲಿ ನಾನಿದ್ದೀನಿ ಅನ್ನೋ ರೀತಿಲಿ ನೀವು ಅರಿವನ್ನು ಮೂಡಿಸ್ಕೊಂಡು ನಿಮ್ಮಲ್ಲಿ ಒಂದು ಮಾನವೀಯತೆ ಮನುಷ್ಯತ್ವಗಳನ್ನು ಕಂಡುಕೊಂಡು ಅದರ ಪ್ರಕಾರ ನೀವು ನಡ್ಕೊಂಡಾಗ ಆ ಶಕ್ತಿ ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡುತ್ತೆ. ಅದು ಬಿಟ್ಟು ನಾನೇ ಇಲ್ಲಿ ನನ್ನಿಂದಲೇ ಎಲ್ಲ ಅನ್ನೋ ರೀತಿಲಿ ನೀವು ವರ್ತನೆ ಮಾಡಿದಷ್ಟು ನಿಮ್ಮ ಜೀವನದಲ್ಲಿ ನೀವೇನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅಹಂಕಾರ, ಅಹಂಭಾವ ಅದು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಒಂದು ಪ್ರಕೃತಿಗಾಗಿರ್ಬೋದು, ಒಂದು ಬ್ರಹ್ಮಾಂಡದ ಶಕ್ತಿಗಳಿಗಾಗಿರ್ಬೋದು, ನೀವು ನಂಬಿದ ಗುರುವಿಗಾಗಿರ್ಬೋದು, ಶರ ಶರಣಾಗತಿಯನ್ನು ಹೊಂದದ ಹೊರತು ನಿಮಗೆ ಯಾವ ರೀತಿ ಮುಂದೆ ಹೋಗ್ಲಿಕ್ಕೂ ಗೈಡೆನ್ಸ್ ಸಿಗೋದಿಲ್ಲ, ರಕ್ಷಣೆ ಸಿಗೋದಿಲ್ಲ, ಬಲ ಬರೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಒಂದು ಏನಾದರೂ ನಿಮ್ಮ ಜೀವನದಲ್ಲಿ ಅಡ್ಡಿ ಆತಂಕಗಳು, ಸಮಸ್ಯೆ ಎದುರಾದಾಗಲೇ ತಾನೇ ನೀವು ಒಂದು ಜಾತಕವನ್ನು ಪರಿಶೀಲನೆ ಮಾಡ್ತೀರಿ. ನನ್ನ ಜಾತಕದಲ್ಲಿ ಏನೋ ಗ್ರಹ ದೋಷಗಳಿರ್ಬೋದು ಅಂತೇಳಿ. ಆ ಗ್ರಹ ದೋಷಗಳಿದಾವೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ ತಾನೆ? ಅಂದರೆ ಗ್ರಹಗಳು ನಿಮ್ಮನ್ನು ನಿಯಂತ್ರಣ ಮಾಡ್ತಾ ಇದ್ದಾವೆ ಅಂತ ಹೇಳಿ ನಿಮಗೆ ಗೊತ್ತಿದೆ ಅಂದಮೇಲೆ ಆ ಗ್ರಹಗಳು ಯಾರ ಅಧೀನದಲ್ಲಿದ್ದಾವೆ? ದೈವದ ಅಧೀನದಲ್ಲಿದ್ದಾವೆ. ಅದು ದೇವರ ಪ್ರೇರಣೆಯಂತೆ ಆ ಗ್ರಹಗಳು ನಿಮ್ಮ ಜಾತಕದಲ್ಲಿ ಪ್ರವೇಶ ಮಾಡಿ ನಿಮಗೆ ಕರ್ಮದ ಫಲವನ್ನು ಕೊಡ್ತವೆ ಅಂದಮೇಲೆ ನೀವು ಯಾರ ಮೇಲೆ ನಂಬಿಕೆ ಇಡಬೇಕು ಅನ್ನೋ ರೀತಿಲಿ ನೀವು ಇಲ್ಲಿ ಯೋಚನೆ ಮಾಡಬೇಕು ಅನ್ನೋದು ಬಾಬಾ ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನೀವು ಒಂದು ಶಕ್ತಿಗೆ ಶರಣಾಗದ ಹೊರತು ನಿಮ್ಮ ಜೀವನದಲ್ಲಿ ನೀವೇನನ್ನೂ ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ನಿಮ್ಮ ಕೈಯಲ್ಲಿ ಇಲ್ಲಿ ಏನೂ ಇಲ್ಲ, ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಷ್ಟೇ. ಅದಕ್ಕೆ ತಕ್ಕ ಹಾಗೆ ದೈವ ಶಕ್ತಿ ನಿಮಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಆ ಶಕ್ತಿಯ ಒಂದು ಪರ್ಟಿಕ್ಯುಲರ್ ಆರ್ಡರ್ ಅಂತ ಇರುತ್ತೆ, ಆ ಆರ್ಡರ್ ಮೇಲೆ ನಾವು ನಡೀತಾ ಹೋಗ್ಬೇಕಾಗತ್ತೆ. ಹಾಗಾಗಿ ನೀವು ಯಾರನ್ನೂ ಇಲ್ಲಿ ಜಡ್ಜ್ ಮಾಡೋ ಹಾಗಿಲ್ಲ, ನಿಮ್ಮನ್ನು ಜಡ್ಜ್ ಮಾಡುತ್ತೆ ನೀವು ನಂಬಿರುವ ಶಕ್ತಿಗಳು. ಹಾಗಾಗಿ ಗುರುವು ನಿಮ್ಮನ್ನು ಜಡ್ಜ್ ಮಾಡುವಂಥ ಪರಿವರ್ತನೆಗಳನ್ನು ನಿಮ್ಮಲ್ಲಿ ನೀವು ತಂದುಕೊಳ್ಳಿ. ಆಗ ನಿಮ್ಮ ಜೀವನ ಖಂಡಿತವಾಗಿಯೂ ನೀವು ಇಚ್ಛಿಸಿದ ಎಲ್ಲ ರೀತಿಯ ಬದಲಾವಣೆಯನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈ ರೀತಿಯ ಗೈಡೆನ್ಸ್, ಬ್ಲೆಸ್ಸಿಂಗ್ ಹಾಗೆ ಪರಿವರ್ತನೆಯ ನಿಯಮಗಳನ್ನು ತಿಳಿಸಿದ್ದಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಬಾಬಾರವರಲ್ಲಿ ಒಂದು ಶ್ರದ್ಧೆ ಇಟ್ಟು ಭಕ್ತಿಯಿಂದ ನೀವು ಯಾವ ಸಮಯದಲ್ಲಿ ಈ ರೀಡಿಂಗನ್ನು ನೋಡ್ತೀರೋ ಅದು ಆ ಸಮಯದಿಂದ ನಿಮಗೆ ರೆಸೊನೇಟ್ ಆಗ್ತಾ ಹೋಗುತ್ತೆ. ಹಾಗೆ ಆ ತಿರುವುಗಳನ್ನು ಕೂಡ ನಿಮ್ಮ ಜೀವನದಲ್ಲಿ ನೀವು ಕಂಡುಕೊಳ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.